ವೆಲ್ಲ ಈ ಹೊಸ ಸದಸ್ಯರುಗಳೆಲ್ಲ ಬಹಳ ಜನ ಬಂದಿದ್ದಾರೆ ಹೊಸ ಸದಸ್ಯರುಗಳಿಗೆ ಮಾದರಿಯಾಗಿರ್ಬೇಕು ಅಂತ ನಾವು ದಾರಿ ಹೊಸ ಸದಸ್ಯರು ಏನ್ ಮಾಡ್ತಾರೆ ಪಾಪ ಈಗ ನಾನು ಒಂಬತ್ತು ಚುನಾವಣೆಗಳನ್ನ ಎದುರಿಸಿದ್ದೀನಿ ಅಸೆಂಬ್ಲಿನಲ್ಲಿ ಒಂಬತ್ತು ಚುನಾವಣೆ ಎಂಟು ಎಂಟು ಸಾರಿ ಆಯ್ಕೆ ಆಗಿದೆ ಹಾ ಇಲ್ಲ ಎಂಟು ಹಾಕಿದ್ರೆ ನಾನು ಹದಿಮೂರು ಕಂಟೆಸ್ಟ್ ಮಾಡಿದ್ದೇನೆ ಹದಿಮೂರು ಚುನಾವಣೆಗಳು ಕಂಟೆಸ್ಟ್ ಮಾಡಿದ್ದೇವೆ ಹದಿಮೂರು ಹದಿಮೂರು ಚುನಾವಣೆಗಳನ್ನು ಕಂಟೆಸ್ಟ್ ಮಾಡಿದ್ದೀನಿ ಎರಡು ಲೋಕಸಭಾ ಸೋತಿದ್ದೀನಿ ಎರಡು ಅಸೆಂಬ್ಲಿ ಸೋತಿದ್ದೀನಿ ನಾಲ್ಕು ಸೋತಿದ್ದೀನಿ ಒಂಬತ್ತು ಸಾರಿ ಗೆದ್ದಿದ್ದೀನಿ ಎಂ ಪಿಗೆ ಇನ್ನೂ ಇರಲ್ಲ ಅಂತ ತೀರ್ಮಾನ ಈಗ ನನ್ನ ಇಲ್ಲಿಂದ ಕಳಿಸ್ಬೇಕು ಅಂತ ನಿಮ್ಮ ನೀವು ಇಷ್ಟ ಇಲ್ವ ಇವಾಗಲ್ಲ ಭಾಳ ಒಂದು ಐದು ವರ್ಷದಿಂದ ಮಾತಾಡಬೇಕಾದ್ರೆ ನಾನು ನನಗೆ ಒಂದು ಸರಿ ಎಂ ಪಿ ಅಲ್ಲಿ ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡಬೇಕು ಅಶೋಕ ಅಂತ ಹೇಳಿದ್ ಜ್ಞಾಪಕ ಅದಕ್ಕೆ ಹೇಳಿದೆ ಅಷ್ಟೇ ಅದು ಮೊದಲಿತ್ತು ಹಂಗೆ ಮೊದಲಿತ್ತು ಹಂಗೆ ಪಾರ್ಲಿಮೆಂಟಿಗೆ ಒಂದು ಸರಿ ಹೋಗಬೇಕು ಅನ್ನೋದಿತ್ತು ಈಗ ಅದಿ ಎರಡು ಸಾರಿ ಜನ ನನ್ನನ್ನು ರಿಜೆಕ್ಟ್ ಮಾಡಿದೆ ನೀವು ದೆಲ್ಲಿಗೆ ಹೋದ್ರೆ ನಾವು ಆರಾಮದಿಂದ ಬದುಕ್ಬೇಕು ಅವರೋದರಿಂದ ನಿಮ್ಮ ಗೌರವದಿಂದ ದೆಲ್ಲಿ ಕ್ರಾಸ್ ಹಾಕ್ಬೇಕಂತ ಚಾರ್ಬಿಡಾಕತ್ತೆ ಎರಡು ಸಾರಿ ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ ಲೋಕಸಭೆಗೆ ಬರಬೇಡಿ ಅಂತ ನೈಟೀನ್ ಎಯ್ಟೀನಲ್ಲಿ ಒಂದು ಸಾರಿ ನೈಟೀನ್ ನೈಟಿ ಒನ್ ಸಾರಿ ಎರಡು ಸಾರಿ ನನ್ನನ್ನು ರಿಜೆಕ್ಟ್ ಮಾಡಿದೆ ಸೊ ಮತ್ತೆ ನಾನು ಆಸೆ ಕೊಡೋದು ಚೆನ್ನಾಗಿಲ್ಲ ಅಂತ ಹೇಳಿ ಖುಷಿಬಿಟ್ಟ ಈಗ ಮಾಡ್ತಾ ಇದ್ದ ಅದರಿಂದ ನೀನಾಗಲಿ ನಾನಾಗಲಿ ನಾವು ನೀವು ಹೋಗ್ತೀರಾ ಅಂತ ಸ್ವಲ್ಪ ಕುತೂಹಲದಿಂದ ಇದ್ರಿ ಅಷ್ಟೇ ನಾನು ಯಾರನ್ನು ಪಾರ್ಲಿಮೆಂಟ್ಗೆ ಹೋಗಿ ಅಂತ ಹೇಳಲ್ಲ ಅವರು ಖುಷಿ ಪಾರ್ಲಿಮೆಂಟ್ಗೆ ಹೋಗ್ಬೇಕು ಅಂತ ಬಹಳ ಜನ ಆಸೆ ಪಡ್ತಾರೆ ರಾಜ್ಯಸಭಾ ಮೆಂಬರ್ ಆಗಬೇಕು ಲೋಕಸಭಾ ಸದಸ್ಯರಾಗಬೇಕು ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂತ ಎಲ್ಲ ಆಸೆಗಳೆಲ್ಲ ಇರ್ತವೆ ಮನುಷ್ಯನಿಗೆ ಶುನೋನೆಗೆ ಆಸೆಗಳು ಇರಬೇಕು ಅದು ದುರಾಶಿಗಳು ಯಾರಪ್ಪ ಇದ ಕಡೆಯಾರ ಸರ್ ನಿಮ್ ಕಡೆಯರೆ ನಿಮ್ ಕಡೆಯಾರ ಸರ್ ಅಲ್ಲ ನಿಮ್ಮ ಕಡೆಯಾರ ಯಾರನ್ನಲ್ಲ ನಡಿ ಹೀಗೆ